ಮಗುನ್ ಜಾಗ್ರತೆ.
ಹಾಯ್, ನಮಸ್ತೆ, welcome to Chaithra Shetty Kannada vlog. ನಾನು Chaithra Shetty. ಹೇಗಿದ್ದಾರೆ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಆ್ಯಕ್ಚುಲಿ ಗಂಡಿ ಗಂಡನಿಗೆ ರಜೆ ಇದೆ, ಹಾಗಾಗಿ ಅವರ ಫೇವ್ರೇಟ್ ಮೆತ್ತೆ ದೋಸೆ ಮಾಡೋಣ ಅಂತ ಹೇಳಿಬಿಟ್ಟು ಯಾವಾಗಲೂ ನಾನು ಮಕ್ಕಳಿಗೆ ಏನು ಫೇವ್ರೇಟು ಅದನ್ನೇ ಮಾಡಿರ್ತೀನಿ. ಶ್ರೀಧರ್ಗೆಲ್ಲ ರಜೆ ಇದ್ದಾಗ ಈ ರೀತಿ ಮೆತ್ತೆ ದೋಸೆ ಮಾಡ್ತೀನಿ. ನೀವು ಕೂಡ ಹಾಗೇನಾ? ಗಂಡನಿಗೆ ಏನು ಫೇವ್ರೇಟು ಅದನ್ನು ಒನ್ ವಾರದಲ್ಲಿ ಒಂದಿನ ಆದರೂ ಮಾಡಿ ಹಾಕ್ಬೇಕಲ್ವಾ? ಹಾಗೆಯೇ ನಾನು ಮೆತ್ತೆ ದೋಸೆನ ಮಗುಗೆ ಈ ರೀತಿ ಪೀಸ್ ಮಾಡಿ ಸ್ವಲ್ಪ ಹಾಲು ಹಾಕ್ಬಿಟ್ಟು ಕೊಡ್ತೀನಿ. ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಆ್ಯಕ್ಚುಲಿ ಹೇಳಬೇಕಂತಂದರೆ ನನಗೂ ಹಾಗೇನೆ ತುಂಬಾ ಇಷ್ಟ ಮೆತ್ತೆ ದೋಸೆ ಅಂತ ಅಂದರೆ. ನಮ್ಮನೇಲಿ ನಮ್ಮಿಬ್ಬರಿಗೂ ಹಾಗೆ ಚಿಕ್ಕ ಚಿಕ್ಕ ಮಗುಗೆ ಇಷ್ಟ ಆಗುತ್ತೆ, ತಾನಿಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಯಾಕಂತಂದರೆ ಸ್ವಲ್ಪ ಸಿಹಿ ಇರುತ್ತಲ್ವ, ಅವಳಿಗೆ ಸಿಹಿ ಅಂತಂದ್ರೇ ದೂರ. ಹಾಗಾಗಿ ನೋಡ್ಬೋದು ನನ್ನ ಮಗಳು ಎಷ್ಟೊಂದು ಖುಷಿ ಖುಷಿಯಾಗಿ ಅಲ್ಲಿ ಕುತ್ಕೊಂಡು ತಿಂತಾ ಇದ್ದಾಳೆ ಅಂತ ಹೇಳಿಬಿಟ್ಟು. ಬೆಳಿಗ್ಗೆ ಎದ್ದ ತಕ್ಷಣ ಸ್ಟಾರ್ಟಿಂಗಲ್ಲಿ ಅವಳಿಗೆ ಕೊಡಲೇಬೇಕು, ಏನಾದರೂ ಕೊಡಬೇಕು. ಇಲ್ಲ ಅಂತಂದರೆ ಊರ ಮನೆ ಒಂದು ಮಾಡ್ತಾಳೆ ಅಂತ ಹೇಳ್ತಿರವಲ್ಲ, ಹಾಗೆ ಬೆಳಿಗ್ಗೆ ಎದ್ದ ತಕ್ಷಣ ಹಾಲು ನೀರು ಇದಕ್ಕೆಲ್ಲ ಇಲ್ಲ ತಿಂಡಿ ಕೊಡಬೇಕು. ದೋಸೆ ಕೊಡು, ಇಲ್ಲ ಅಂತಂದರೆ ಮೊಟ್ಟೆ ಈ ಎಗ್ ಬಾಯ್ಲ್ ಥರ ಎಲ್ಲ ಮಾಡಿಕೊಟ್ರೆ ಅವಳಿಗೆ ಭಾರಿ ಖುಷಿ ಆಗುತ್ತೆ, ಅವಳು ಚೆನ್ನಾಗಿ ತಿಂತಾಳೆ ಕೂಡ. ಹಾಗೆಯೇ ನಾವು ಇವಾಗ ತಿಂಡಿ ತಿನ್ನೋ ಟೈಮ್ ಆಯಿತು. ನೋಡ್ಬೋದು ಮಗು ಹೋಗಿ ಪಪ್ಪ ಪಪ್ಪ ನನಗೆ ಆ್ಯಪಲ್ ಅಂತ ಹೇಳಿದ ತಕ್ಷಣವೇ ಅಪ್ಪ ಎಷ್ಟು ಪಟ್ಟ ಎದ್ದು ಬಂದ್ಬಿಟ್ಟು ಮಕ್ಕಳಿಗೆ ಆ್ಯಪಲ್ ಕಟ್ ಮಾಡ್ಕೊಡ್ತಾರೆ ನೋಡಿ. ಅದೇ ನಾನೇನಾದರೂ ಕರೆದ್ರೆ ಸ್ವಲ್ಪ ಬರ್ತಾರೆ, ಬರಲ್ಲ ಅಂತಲ್ಲ, ಬಟ್ ಟೈಮ್ ನೋಡ್ಕೊಂಡು ಸ್ವಲ್ಪ ಟೈಮ್ ಬಿಟ್ಟು ಬರ್ತಾರೆ ಅಲ್ವಾ? ಇದು ನಿಜ ಅಲ್ವಾ? ಇದು ಮಕ್ಕಳು ಕರೆದ ತಕ್ಷಣ ರೆಡಿಯಾಗಿರ್ತಾರೆ ಅಪ್ಪಂದಿರು, ಅದೇ ಹೆಂಡತಿ ಕರೆದಾಗ ಬರೋದಿಲ್ಲ. ಯಾವಾಗಲೂ ನಂದಂತೂ ಇದು ಕಂಪ್ಲೇಂಟ್, ಯಾವಾಗಲೂ ನಾನು ಹೇಳ್ತಾನೆ ಇರ್ತೀನಿ, ನನಗೆ ನೀವು ರೆಸ್ಪಾನ್ಸ್ ಮಾಡಲ್ಲ, ಮಕ್ಕಳಿಗೆ ಎಷ್ಟು ಕ್ವಿಕ್ಕಾಗಿ ರೆಸ್ಪಾನ್ಸ್ ಮಾಡ್ತೀರಾ ಅಂತ ಹೇಳಿಬಿಟ್ಟು. ರಿಲೇಟ್ ಹೌದಾ ಅಲ್ವಾ? ನೀವೇ ನನಗೆ ಕಮೆಂಟ್ ಮಾಡಿ ಆಯಿತಾ? ಹಾಗೆಯೇ ನಾವು ಈ ರೀತಿ ಐದೈದು ಕೆ ಜಿ ಅಕ್ಕಿ ಇರುತ್ತಲ್ವಾ, ಅದನ್ನೇ ತಂದು ಊಟ ಮಾಡ್ತೀವಿ. ಆ್ಯಕ್ಚುಲಿ ಬೆಳ್ಳಗಿರೋದೆಲ್ಲ ವಿಷ ಅಂತೆ, ಏನೂ ಮಾಡೋದಕ್ಕಾಗಲ್ಲ, ಗೊತ್ತಿದ್ದು ಕೂಡ ನಾವು ಬೆಲ್ತಕ್ಕಿನೇ ಊಟ ಮಾಡ್ತಾ ಇದ್ದೀವಿ. ಯಾಕಂತಂದರೆ ಇಲ್ಲಿ ಕೊಚ್ಚಕ್ಕಿ ಸಿಗೋದಿಲ್ಲ, ಏನೂ ಮಾಡೋದಕ್ಕಾಗೋದಿಲ್ಲ ಅಲ್ವಾ? ಕೆಲವೊಂದು ಲೈಫ್ ಸ್ಟೈಲ್ಗೆ ನಾವು ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕಾಗತ್ತೆ. ಹಾಗೆಯೇ ಯಾವುದರಲ್ಲಿ ಸ್ವಲ್ಪ ಕಂಟ್ರೋಲ್ ಮಾಡ್ಬೋದು ಅದರಲ್ಲೇ ಕಂಟ್ರೋಲ್ ಮಾಡಬೇಕಾಗತ್ತೆ ಅಲ್ವಾ? ಹಾಗೆಯೇ ನಾನಿವತ್ತು ಒಂದು ಟೊಮೆಟೊ ಸಾರು ಮಾಡಿದ್ದೀನಿ, ಬೇಳೆ ಏನು ಹಾಕ್ತೀನಿ, ತುಂಬಾ ಚೆನ್ನಾಗಿ ಬಂದಿತ್ತು. ಖಂಡಿತವಾಗ್ಲೂ ಇದು ಓಲ್ಡ್ ಸ್ಟೈಲಲ್ಲಿ ಮಾಡುವಂಥದ್ದು, ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ಚೆನ್ನಾಗಿ ಬರ್ಬೋದು. ನಾನು ಇದಕ್ಕೆ ಟೊಮೆಟೊನ ಜಾಸ್ತಿ ತಗೋಬೇಕು, ಆವಾಗ ಹುಳ್ಳುಳ್ಳಿಯಾಗಿ ಚೆನ್ನಾಗಿ ಬರುತ್ತೆ. ನಾನೊಂದು ನಾಲ್ಕರಿಂದ ಐದು ಟೊಮೆಟೊನ ತಗೊಂಡಿದ್ದೀನಿ, ಸ್ವಲ್ಪ ಸೈಜಲ್ಲಿ ದೊಡ್ಡದೇನೆ ಇದೆ.
ಹಾಗೆಯೇ ಇದಕ್ಕೆ ನಾನು ನಾಟಿ ಅಂದರೆ ಚಿಕ್ಕ ಚಿಕ್ಕ ಆನಿಯನ್ ಬರುತ್ತಲ್ವಾ, ಇತ್ತೀಚೆಗೆ ನಾನು ಜಾಸ್ತಿ ಚಿಕ್ಕ ಚಿಕ್ಕ ಆನಿಯನನ್ನೇ ನನ್ನ ಅಡುಗೆಯಲ್ಲಿ ಯೂಸ್ ಮಾಡ್ಕೋತೀನಿ. ತುಂಬ ಒಳ್ಳೇದಂತೆ, ಸ್ವಲ್ಪ ಕಟ್ ಮಾಡೋದಕ್ಕೆ ಕಷ್ಟ ಆಗುತ್ತೆ ಅಷ್ಟೇ ಬಿಟ್ಟರೆ ಮತ್ತೆ ತುಂಬ ಚೆನ್ನಾಗಿ ಕೂಡ ಇರುತ್ತೆ. ಅದು ಒಂದು ಮೂರು ಆನಿಯನನ್ನು ಹಾಕ್ಕೊಂಡಿದ್ದೀನಿ. ಹಾಗೆಯೇ ಇಲ್ಲಿ ನೋಡ್ಬೋದು, ನಾನು ಮೀನಿದೆಯಲ್ಲ ಅದನ್ನು ಫ್ರೀಝರಲ್ಲಿ ಹಾಕಿರ್ತೀನಿ. ತಂದ ತಕ್ಷಣ ಕ್ಲೀನ್ ಮಾಡಿ ಸ್ವಲ್ಪ ಮಸಾಲೆನ ಹಾಕ್ಬಿಟ್ಟು ಫ್ರೀಝರಲ್ಲಿ ಹಾಕಿರ್ತೀನಿ. ಆಮೇಲೆ ಈ ರೀತಿ ಇಟ್ಕೋತೀನಿ, ಅದು ಬಿಡುತ್ತಲ್ವ, ತುಂಬ ಚೆನ್ನಾಗಿರುತ್ತೆ. ನಾನು ಒಂದು ವಾರದ ತನಕನೂ ಸ್ಟೋರ್ ಮಾಡಿ ಇಟ್ಕೋತೀನಿ. ಇಲ್ಲಿ ಕುಕ್ಕರ್ಗೆ ಮಿ ಕಟ್ ಮಾಡಿದ್ನಲ್ಲ ಅದನ್ನೆಲ್ಲ ಹಾಕಿದ್ದೀನಿ, ಮತ್ತೆ ಏನು ಕೂಡ ಹಾಕಿಲ್ಲ. ಮತ್ತು ಹಾಗೆ ಉಪ್ಪು ಹಾಕಿಬಿಟ್ಟು ಅದನ್ನು ವಿಸಿಲನ್ನು ಹಾಕೋತಾ ಇದ್ದೀನಿ. ಇಲ್ಲಿ ನಾನೇನು ಮಾಡ್ತೀನಿ ಅಂತಂದರೆ ಶುಂಠಿ, ಬೆಳ್ಳುಳ್ಳಿ, ಹಾಗೆಯೇ ಕಾಳು ಮೆಣಸಿರುತ್ತಲ್ವಾ ಅದನ್ನು ಚೆನ್ನಾಗಿ ಕುಟ್ಟಿ ಪುಡಿ ಮಾಡ್ಕೊಳ್ತೀನಿ. ಹಾಗೆಯೇ ಇಲ್ಲಿ ಮೀನು ಮೀನಲ್ಲಿ ಒಂದು ಮೀನು ಸ್ವಲ್ಪ ಫ್ರೀಸಿಂದ ಬಿಟ್ಕೊಂಡಿದೆ, ಇನ್ನೊಂದು ಮೀನು ಸ್ವಲ್ಪ ಬಿಟ್ಕೊಂಡಿಲ್ಲ, ಅಂದರೆ ಗಟ್ಟಿ ಗಟ್ಟಿ ಇತ್ತು. ಹಾಗಾಗಿ ಅದನ್ನು ಸ್ವಲ್ಪ ನೀರಿಗೇನೆ ಹಾಕಿಟ್ಟೆ ಪುನಃ. ಹೀಗೆ ಹೀಗೆ ಡಾಟ್ ಡಾಟ್ ನೀರಲ್ಲಿ ಅದು ಬಿಟ್ಕೋತಾ ಇದ್ರೆ ಅಂದರೆ ಬೇಗ ಫ್ರೀಸ್ ಬಿಡುತ್ತೆ ಅಂತ ಶ್ರೀಧರ್ ಹೇಳಿದ್ರು. ಹಾಗಾಗಿ ಅದನ್ನು ಈ ರೀತಿಯಾಗಿ ಹಾಕೊಂಡೆ. ಇಲ್ಲಿ ಒಂದು ಎಂಟರಿಂದ ಒಂಬತ್ತು ವಿಸಿಲನ್ನು ಹಾಕೊಂಡಿರ್ಬೋದು ನಾನು. ಅಷ್ಟೊತ್ತಿಗಾಗಲೇ ಪಪ್ಪನ ಜೊತೆ ಆಟ ಆಡಿ ನನ್ನ ಮಗಳು ಬಂದ್ಲು. ಶ್ರೀಧರ್ ಸ್ವಲ್ಪ ಹೊರಗಡೆ ಎಲ್ಲ ಒಂದು ಕೆಲಸ ಮಾಡ್ತಾ ಇದ್ರು, ಹಾಗಾಗಿ ಇವಳು ಇವಾಗ ನಿಧಾನ ಅಮ್ಮ ಅಮ್ಮ ಅಂತ ಬಂದ್ಲು ನನ್ನ ಹತ್ರ. ಕುಕ್ಕರ್ ಕೂಗ್ಬೇಕಾದ್ರೆ ಅಲ್ಲಿಗೆ ರೆಡಿ ಇರ್ತಾಳೆ ನನ್ನ ಮಗಳು. ಹಾಗೆಯೇ ಇಲ್ಲಿ ನಾನು ಟೊಮೆಟೊ ಸಾರು ಮಾಡೋದಕ್ಕೆ ಒಂದು ಬಾಂಡೇಲಿ ಸ್ವಲ್ಪ ಕೋಕೋನಟ್ ಆಯಿಲನ್ನು ಹಾಕೋತಾ ಇದ್ದೀನಿ. ನಾವು ಯಾವಾಗಲೂ ಕೋಕೋನಟ್ ಆಯಿಲನ್ನು ಜಾಸ್ತಿ ಯೂಸ್ ಮಾಡಬೇಕು, ತುಪ್ಪ ಇಲ್ಲ ಕೋಕೋನಟ್ ಆಯಿಲ್, ಬೇರೆ ರಿಫೈನ್ಡ್ ಆಯಿಲನ್ನೆಲ್ಲ ಯೂಸ್ ಮಾಡಬಾರ್ದು, ಹೆಲ್ತ್ಗೆ ಒಳ್ಳೇದಲ್ಲ ಅಂತ ಹೇಳಿಬಿಟ್ಟು. ಹಾಗೆಯೇ ನಾನು ಸ್ವಲ್ಪ ಜೀರಿಗೆನ ಹಾಕೊಂಡಿದ್ದೀನಿ, ಬೇವಿನ ಎಲೆಯನ್ನು ಹಾಕಿದ್ದೀನಿ. ನಾನು ಪುಡಿ ಮಾಡ್ಕೊಂಡಿಟ್ಟಿದ್ದೀನಲ್ವ ಅದನ್ನು ಕೂಡ ಹಾಕೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ರೋಸ್ಟ್ ಮಾಡ್ಕೊಳ್ಬೇಕು. ಅದ್ರ ಸ್ಮೆಲ್ ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ, ನಂಗೆ ಆ ಸ್ಮೆಲ್ ನೋಡೋದಕ್ಕೆ ತುಂಬ ಇಷ್ಟ ಆಗುತ್ತೆ. ಡ್ರೈ ರೋಸ್ಟ್ ಆಗ್ತಾ ಇದೆ. ಹಾಗೆಯೇ ಒಂದು ಸ್ವಲ್ಪ ಇಂಗಿದೆಯಲ್ಲ, ಇಂಗನ್ನು ಹಾಕೊಂಡಿದ್ದೀನಿ. ಇಂಗನ್ನು ಹಾಕೊಂಡ್ಬಿಟ್ಟು ಚೆನ್ನಾಗಿ ಒಂದ್ಸಲ ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಟೊಮೆಟೊ ಇದೆ ನೋಡಿ, ನಾನು ಸಿಪ್ಪೆ ಏನೂ ತೆಗ್ದಿಲ್ಲ, ಸಿಪ್ಪೆ ಜೊತೆಗೆ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಸಿಪ್ಪೆ ತೆಗೆಯೋದೇನು ಬೇಡ, ಕರಗುತ್ತೆ ಅದು. ಹಾಗಾಗಿ ನೋಡ್ಬೋದು ಅದನ್ನು ಜಸ್ಟ್ ಈ ರೀತಿ ಮಿಶ್ರಣಕ್ಕೆ ಹಾಕೊಂಡಿದ್ದೀನಿ. ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ಹೇಳಿದರೆ ನಿಮ್ಮನೇಲೂ ಮಾಡಿದರೆ ನಿಮ್ಗೆ ಇದ್ರ ಟೇಸ್ಟ್ ಗೊತ್ತಿರುತ್ತೆ. ನಂಗಂತೂ ತುಂಬಾ ಇಷ್ಟ ಆಯಿತು. ಹಾಗೆಯೇ ಇಲ್ಲಿ ಶ್ರೀಧರ್ ಪಾಪುಗೆ ಊಟ ಮಾಡಿಸ್ತಾ ಇದ್ದಾರೆ. ಚಿಕ್ಕ ಮಗುಗೆ ಆ್ಯಕ್ಚುಲಿ ಊಟ ಮಾಡಿಸೋದು, ಬಟ್ ಇವಳು ಹಾಗೆ ಒಂದೊಂದು ಚಮಚ ಬೇಕು ಅಂತ ಕೇಳ್ತಾಳೆ, ಹಾಗಾಗಿ ಅವಳಿಗೂ ಕೂಡ ಕೊಡ್ತೀವಿ. ಇಲ್ಲಿ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿಬಿಟ್ಟು ಹಾಕಿದೆ, ನೋಡ್ಬೋದು ನನ್ನ ಸಾರು ಕೂಡ ರೆಡಿ ಆಯಿತು. ಹಾಗೇನೆ ನಮ್ಮನೇಲಿ ಫಿಶ್ ಫ್ರೈ ಶ್ರೀಧರ್ ಚೆನ್ನಾಗಿ ಮಾಡ್ತಾರೆ.
ಸೊ ಈ ರೀತಿಯಾಗಿ ಮಸಾಲೆನ ಫಿಶ್ಗೆ ಹಾಕ್ಕೊಂಡು ಫಿಶ್ ಫ್ರೈ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಇದ್ರಲ್ವಾ, ನಾನು ಬೇರೆ ಏನೋ ಕೆಲಸದಲ್ಲಿ ಸ್ವಲ್ಪ ಬ್ಯುಸಿ ಇದ್ದೆ, ಇಲ್ಲ ಅಂತಂದರೆ ನಾನೇ ಮಾಡ್ಕೋತೀನಿ. ಅವ್ರು ಇದ್ರಂತ ಅಂದರೆ ಹೆಲ್ಪಿಗೆ ಬರ್ತಾರೆ. ಸೊ ಹಸ್ಬೆಂಡ್ ಸ್ವಲ್ಪ ಹೆಲ್ಪಿಗೆ ಬಂದರೆ ತುಂಬ ಖುಷಿ ಆಗುತ್ತೆ ಅಲ್ವಾ? ಒಬ್ಬರೇ ಮಾಡೋದಕ್ಕಿಂತ ಯಾರಾದರೂ ನಮ್ಮ ಹೆಲ್ಪಿಗೆ ಬಂದಾಗ ನಾವು ಕೇಳ್ದೇನೆ ಅವ್ರು ಬರ್ತಾರಲ್ಲ, ಆವಾಗ ನಮಗೆ ತುಂಬಾ ಖುಷಿ ಆಗುತ್ತೆ. ಏನಂತೀರಾ, ನಿಮಗೂ ಕೂಡ ಇದೇ ರೀತಿ ಆಗತ್ತಾ? ಆಲ್ಮೋಸ್ಟ್ ನಾನು ಕೂಡ ಯೂಟ್ಯೂಬಲ್ಲೆಲ್ಲ ನೋಡ್ತಾ ಇರ್ತೀನಿ, ಎಲ್ರಿಗೂ ಎಲ್ಲರ ಮನೇಲೂ ಆಲ್ಮೋಸ್ಟ್ ಈ ಥರ ನಡೆಯುತ್ತೆ. ಸೊ ನಮ್ಮ ಮನೇಲೂ ಕೂಡ ಹಾಗೆ ಒಬ್ಬರೊಂದು ವರ್ಕ್ ಮಾಡಬೇಕಾದ್ರೆ ನಾವಿಬ್ಬರು ಸೇರ್ಕೊಂಡು ಮಾಡ್ತೀವಿ. ಸೊ ಅಡ್ಜಸ್ಟ್ಮೆಂಟ್ ಇದೆ ಹೇಳಬೇಕು ಅಂತ ಅಂದರೆ ನಂಗೂ ಖುಷಿ ಆಗುತ್ತೆ ಜೊತೆಲಿ ಅಡುಗೆ ಅಡುಗೆ ಮಾಡೋದು, ಊಟ ಮಾಡೋದು, ಇದೆಲ್ಲ ರಜೆ ಇದ್ದಾಗ ಒಂಥರ ಗಮ್ಮತ್ತಲ್ವಾ. ಹಾಗೆಯೇ ಫ್ರೈ ಕೂಡ ರೆಡಿ ಆಯಿತು. ವಾವ್, ಇವಾಗ ನನಗೆ ರೆಕಾರ್ಡ್ ಮಾಡಬೇಕಾದ್ರೆ ಬಾಯಲ್ಲಿ ನೀರು ಬರ್ತಾ ಇದೆ. ನಿಜವಾಗ್ಲೂ ತುಂಬಾ ಚೆನ್ನಾಗಿ ಬಂದಿತ್ತು. ಕಾಂಬಿನೇಷನ್ ಅಂತೂ ಹೇಳಿ ಮಾಡಿಸ್ದಂಗಿತ್ತು. ನಾನು ಗೊತ್ತಲ್ವಾ, ಒಂದು ಸ್ವಲ್ಪ ಏನಾದರೂ ಆಯಿತು ಅಂದ್ರೂ ಕ್ಲೀನಿಂಗ್ ಡಿಪಾರ್ಟ್ಮೆಂಟ್ ವಹಿಸ್ಕೊಂಡು ಬಿಡ್ತೀನಿ, ಕ್ಲೀನ್ ಮಾಡ್ತಾನೆ ಇರ್ತೀನಿ. ನಾನೇನಾದರೂ ಅಡುಗೆ ಮಾಡಬೇಕಾದ್ರೆ ಯಾರಾದರೂ ಬಂದರೆ ಅವರಿಗೆ ಚೊರಿ ಚೊರಿ ಇಡಿಸಿ ಬಿಡ್ತೀನಿ, ಅಲ್ಲಿ ಹಾಕಬೇಡಿ ಇಲ್ಲಿ ಹಾಕಬೇಡಿ ಅಂತ. ಪಾಪ ಅಡ್ಜಸ್ಟ್ ಮಾಡ್ಕೊಂಡು ಮಾಡಿಕೊಟ್ಟು ಊಟಕ್ಕೆ ಕೂತಿದ್ದಾರೆ ಶ್ರೀಧರು, ಮಕ್ಕಳು ಕೂಡ ಕೂತ್ಕೊಂಡ್ರು. ನೋಡ್ಬೋದು ನಮ್ಮ ಊಟ ಎಷ್ಟು ಚೆನ್ನಾಗಾಯಿತು ಅಂತ ಹೇಳ್ಬಿಟ್ಟು. ಹಾಗೆಯೇ ಸಂಜೆ ಎಲ್ಲ ನಿದ್ದೆ ಮಾಡಿದ ಮೇಲೆ ಮತ್ತೆ ರಜೆ ಇರೋದ್ರಿಂದ ಹೊರಗಡೆ ಹೋಗೋಣ. ಮಾಲ್ ಇದೆ, ಇಲ್ಲಿಂದ ಇಪ್ಪತ್ತೈದು ಕಿಲೋಮೀಟರ್ ಇದೆ ನಾನು ಇರೋ ಪ್ಲೇಸಿಂದ. ಸೊ ಇದೊಂದು ದೊಡ್ಡ ಮಾಲು ಬಾಲಿಯಲ್ಲಿ. ಯಾಕಂತಂದರೆ ಇದು ಇಲ್ಲಿ ದೊಡ್ಡ ದೊಡ್ಡ ಮಾಲ್ ಎಲ್ಲ ಕಟ್ಕೊಳ್ಳಲ್ಲ, ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಎಲ್ಲ ಕಟ್ಕೊಳ್ಳಲ್ಲ. ನಾವು ಹೊರಟು ಹೊರಡುವಾಗಲೇ ಎರಡೂವರೆ ಗಂಟೆ ಆಗಿತ್ತಲ್ವಾ, ಹಾಗಾಗಿ ಮಕ್ಕಳು ಕರೆಕ್ಟಾಗಿ ನಿದ್ದೆ ಮಾಡೋ ಟೈಮ್ ಅಲ್ವಾ ಅದು. ಹಾಗಾಗಿ ಅವ್ರಿಗೆ ಸಿಕ್ಕಾಪಟ್ಟೆ ನಿದ್ದೆ ಬಂದಿತ್ತು. ಕಾರಲ್ಲೆಲ್ಲ ಮಲ್ಕೊಂಡೆ ಅವ್ರು ಹೋಗಿದ್ದು, ಸ್ವಲ್ಪ ಮೂಡ್ ಫ್ರೆಶ್ ಇರಲಿಲ್ಲ ಆಯಿತು. ಬಟ್ ಅಲ್ಲಿ ಹೋದ್ಮೇಲೆ ಆ ಸೆಟ್ಟಿಂಗ್ಸ್ ಎಲ್ಲ ನೋಡ್ಬಿಟ್ಟು ಅವ್ರಿಗೆ ತುಂಬಾನೇ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಹಾಗೆಯೇ ಇಲ್ಲಿ ತುಂಬಾನೇ ಆಟ ಆಡೋದಕ್ಕೆಲ್ಲ ಇತ್ತು. ಅದೇನಂತಂದ್ರೆ ನಾವು ಕಾರ್ಡ್ ಮಾಡ್ಕೊಂಡ್ರೆ ಆಯಿತು, ಕಾಯಿನ್ ಥರನೂ ಹಾಕ್ಬೋದು, ಇಲ್ಲಾಂತಂದ್ರೆ ಕಾರ್ಡ್ ಥರ ಸ್ಕ್ಯಾನ್ ಮಾಡಿದ್ರೆ ನಮ್ಗೆ ಏನು ಬೇಕೋ ಅದನ್ನ ಮಾಡ್ಬೋದು. ಹಾಗೇನೆ ಆ ಕಾರ್ಡಲ್ಲಿ ಏನಾದರೂ ಪಾಯಿಂಟ್ಸ್ ಇತ್ತು ಅಂತಂದ್ರೆ ಮತ್ತೆ ರಿಟರ್ನ್ ಯಾವತ್ತಾದರೂ ಹೋದಾಗ ಮತ್ತೆ ಅದನ್ನ ಯೂಸ್ ಮಾಡ್ಕೊಳ್ಬೋದು. ನನ್ನ ಮಗಳಂತೂ ತುಂಬಾನೇ ಎಂಜಾಯ್ ಮಾಡಿದ್ಲು. ಮಕ್ಕಳಿಗೆ ಹಾಗೆ ಅಲ್ವಾ, ಹೊರಗಡೆ ಹೋದ್ರೆ ಒಂದೆರಡು ಗೊಂಬೆಗಳು ಸಿಕ್ಬಿಟ್ರೆ ಸಾಕು, ಪ್ರಪಂಚನೇ ಬೇರೆ ಆಗ್ಬಿಡುತ್ತೆ. ತಕ್ಷ್ವಿ ಅಂತೂ ತುಂಬಾನೇ ಖುಷಿ ಪಡ್ತಾ ಇದ್ಲು, ತಾನೇನು ಕೂಡ ಹಾಗೆ. ಅಕ್ಕ ಆಡ್ತಿದ್ಲಲ್ವಾ, ಆ ಕಡೆ ತನಗೂ ಆಡ್ಬೇಕು ಅಂತ ಆಸೆ ಆಯ್ತು. ಹಾಗಾಗಿ ಶ್ರೀಧರ್ ಅವರು ಈ ರೀತಿಯಾಗಿರುತ್ತಲ್ಲ ಅದಕ್ಕೆ ಕರ್ಕೊಂಡು ಹೋದ್ರು. ನನಗೆ ಭಯ ಆಗ್ತಿತ್ತು, ಎಲ್ಲಿ ಬಿದ್ದೋಗ್ತಾಳೇನೋ ಬಿದ್ದೋಗ್ತಾಳೇನೋ ಅಂತ ಹೇಳ್ಬಿಟ್ಟು. ಬಟ್ ಶ್ರೀಧರ್ ಹೇಳ್ತಾ ಇದ್ರು, ಅವಳು ಗಟ್ಟಿಯಾಗಿ ಹಿಡ್ಕೋತಾಳೆ, ಸ್ಟ್ರಾಂಗ್ ಇದ್ದಾಳೆ, ನೀನೇನು ಹೆದರ್ಕೊಳ್ಳೋಕೆ ಹೋಗ್ಬೇಡ ಅಂತ ಹೇಳ್ಬಿಟ್ಟು. ಬಟ್ ಆದ್ರೂ ನನ್ನ ಮನ್ಸು ಕೇಳಲಿಲ್ಲ. ಸೊ ಹೋಗಿ ಅಲ್ಲಿ ಹೋಗಿ ಮಧ್ಯೆ ಹೋಗಿ ನಿಂತ್ಕೊಂತ ಇದ್ದೆ ನಾನು ಕೂಡ.
ನೋಡ್ಬೋದು. ನನಗೇನು ಗೊತ್ತಾ, ಮಕ್ಳಿಗೆ ಖುಷಿ ಆಯಿತು ಅಂತಂದರೆ ಸೊ ನನಗೆ ತುಂಬ ಖುಷಿ ಆಗುತ್ತೆ. ಅವ್ರು ಎಂಜಾಯ್ ಮಾಡಿದರೆ ನನಗೆ ಎಂಜಾಯ್. ಇವಾಗೆಲ್ಲ ಹಾಗೆ ಆಗಿಬಿಟ್ಟಿದೆ. ಮುಂಚೆ ಏನಾಗ್ತಿತ್ತಂದರೆ ನಮ್ಮದು, ನಮ್ಮಮ್ಮ, ನಮ್ಮಿದು, ಸೊ ನಮ್ಮದು ಅಂತ ಬೇರೆ ಥರನೇ ಫೀಲ್ ಆಗ್ತಿತ್ತು. ಬಟ್ ಇವಾಗ ಅದು ಫೀಲ್ ಇರುತ್ತೆ, ಇಲ್ಲ ಅಂತಲ್ಲ. ಬಟ್ ಮಕ್ಕಳಂತ ಆದಮೇಲೆ ಅದು ಮಕ್ಕಳದ್ದು ಎಂಜಾಯ್ಮೆಂಟ್ ನೋಡೋದೇ ಒಂದು ಹ್ಯಾಪಿ ಅಂತಲೇ ಹೇಳ್ಬೋದು. ಇಲ್ಲಿ ಆ್ಯಕ್ಚುಲಿ ಮುಂಚೆ ನನ್ನ ಹಸ್ಬೆಂಡ್ ಕೂತ್ಕೊಂಡಿದ್ರು, ವಿಡಿಯೋ ಮಾಡಿಕೊಡಿ ಅಂತ ಹೇಳಿ ಅವರನ್ನು ಕಳಿಸ್ಕೊಟ್ಟು ನಾನು ಹೋಗಿ ಕೂತ್ಕೊಂಡ್ಬಿಟ್ಟೆ. ಶ್ರೀಧರ್ ಅವರಲ್ಲಿ ಹೇಳ್ತಾ ಇದ್ರು, ಬಾ ಬಾ ನಾನು ಕೂತ್ಕೋಬೇಕು ನಾನು ಕೂತ್ಕೋಬೇಕು ಅಂತ ಹೇಳ್ಬಿಟ್ಟು. ಸೊ ಈ ರೀತಿ ಆಗಿತ್ತು. ಅಲ್ಲಿ ಇಲ್ಲಿ ಎಲ್ಲ ತಿರುಗ್ಬಿಟ್ಟು ಒಂಥರ ನಾವು ಗಮ್ಮತ್ತು ಮಾಡಿದ್ವಿ ಅಂತಾನೆ ಹೇಳ್ಬೋದು. ಮಾಲಿಗೆ ಹೋಗಿದ್ವಿ ಅಂದರೆ ಕೆಲವೆಲ್ಲ ಐಟಮ್ ನೋಡೋದಿತ್ತು. ಇವತ್ತೇನು ಪರ್ಚೇಸ್ ಎಲ್ಲ ಮಾಡ್ಲಿಕ್ಕೆ ಹೋಗಲಿಲ್ಲ, ಬಟ್ ನೋಡ್ಕೊ ಬಂದ್ವಿ. ಇನ್ನೊಂದ್ಸಲ ಹೋದರೆ ನಮ್ಗೆ ಗೊತ್ತಾಗುತ್ತಲ್ವಾ ಈ ವ್ಯಾಲ್ಯೂಸ್ ಎಲ್ಲ ಎಷ್ಟಿರುತ್ತೆ, ಅದು ವೇರಿಯೇಷನ್ ಎಲ್ಲ ನಮಗೆ ಗೊತ್ತಾಗುತ್ತೆ. ಹಾಗಾಗಿ ನಂಗೊಂದೆಲ್ಲ ಕೆಲವೆಲ್ಲ ಐಟಮ್ ತಗೋಬೇಕು ವೀಡಿಯೋಸ್ಗೆಲ್ಲ ಇಂಪಾರ್ಟೆಂಟ್ ಆಗಿ. ನೋಡ್ಬೋದು, ಮಾಲ್ ಅಂತೂ ತುಂಬಾನೇ ಚೆನ್ನಾಗಿತ್ತು. ನಾನು ಮುಂಚೆ ಜಕಾರ್ತದಲ್ಲಿ ಇರಬೇಕಾದ್ರೆ ಅಲ್ಲೆಲ್ಲ ಈ ರೀತಿ ಎಲ್ಲ ಮಾಲ್ಗಳೆಲ್ಲ ಕಾಮನ್ ಆಗಿರ್ತಾ ಇತ್ತು. ಬಟ್ ಇಲ್ಲಿ ಸ್ವಲ್ಪ ಕಡಿಮೆ, ಅಂದರೆ ಇಲ್ಲೆಲ್ಲ ಸ್ವಲ್ಪ ಅಂದರೆ ಒಂದು ಬಿಲ್ಡಿಂಗ್ ಈ ರೀತಿ ಎಲ್ಲ ಈ ರೀತಿ ಇರುತ್ತೆ. ದೊಡ್ಡ ದೊಡ್ಡ ಮಾಲ್ ಈ ಥರ ಎಲ್ಲ ಇರೋದಿಲ್ಲ. ಅಲ್ಲಿ ಗೊಂಬೆಗಳೆಲ್ಲ ಸಿಕ್ತು, ಮಕ್ಕಳಿಗಂತೂ ಮುದ್ದು ಮಾಡೋದೆ. ಎಲ್ಲಾದರೂ ಅದು ಸ್ವಲ್ಪ ಲೂಸ್ ಇತ್ತಂದ್ರೆ ಎತ್ತಾಕೊಂಡ್ ಬರ್ತಾ ಇದ್ರೇನೋ. <laughs> ಹಾಗೇನೆ ಮತ್ತೆ ಮಕ್ಕಳು ಹಸು ಆಗ್ತಿತ್ತು ಅಂತ ಹೇಳಿದ್ರು, ಅಲ್ಲೇನೆ ಹೋಟೆಲ್ಗೆ ಹೋದ್ವಿ. ನೋಡ್ಬೋದು, ನನ್ನ ತಕ್ಷ್ವಿ ನೀವು ಜ್ಯೂಸ್ ಕೊಟ್ರು ಕೂಡ ಆ ಥರ ಸ್ಟ್ರಾದಲ್ಲಿ ಯಾಕೆ ಕುಡಿತಾ ಇದ್ದಾಳೆ ಅಂತ ಹೇಳ್ಬಿಟ್ಟು. ಅಂದರೆ ಅವಳಿಗೆ ನಾನು ಚಿಕ್ಕಂದಿನಿಂದನೂ ಈ ಬಾಟಲ್ ಎಲ್ಲ ಕೊಟ್ಟಿಲ್ಲ, ಕುಡಿಲಿಕ್ಕೆ ಬಾಟಲ್ ಎಲ್ಲ ಕೊಟ್ಟಿಲ್ಲ. ಇದು ಈ ಚಿಕನ್ ಅಂತೂ ಸಖತ್ತಾಗಿತ್ತು. ಸೊ ಫುಲ್ ಬೇಬಿ ಚಿಕನ್ ಇರುತ್ತಲ್ವ, ಅದನ್ನು ಚೆನ್ನಾಗಿ ಡ್ರೈ ರೋಸ್ಟ್ ಥರ ಮಾಡಿದ್ದಾರೆ. ಬಟ್ ಏನು ಮಸಾಲೆ ಅಷ್ಟೊಂದು ಹಾಕ್ಲಿಲ್ಲ, ಸಾಸಲ್ಲಿ ತುಂಬಾ ಚೆನ್ನಾಗಿತ್ತು. ಇನ್ನೊಂದು ಟಿಪ್ಸ್ ಏನು ಗೊತ್ತಾ, ಹೊರಗಡೆ ಮಕ್ಕಳನ್ನ ಕರ್ಕೊಂಡು ಹೋದಾಗ ಮೊಟ್ಟೆನ ಆರ್ಡರ್ ಮಾಡಿ. ಎಲ್ಲ ಕಾಮನ್ ಆಗಿ ಸಿಗೋದಂತಂದ್ರೇನೆ ಮೊಟ್ಟೆ ಅಲ್ವಾ, ಹಾಗಾಗಿ ನನ್ನ ಮಕ್ಕಳಿಗೆ ಮೊಟ್ಟೆನೇ ಬೇಕಂತ ಏನಿಲ್ಲ, ಏನಾದರೂ ಪರವಾಗಿಲ್ಲ, ಸ್ವಲ್ಪ ಸ್ವಲ್ಪ ತಿಂತಾರೆ. ಬಟ್ ಆದ್ರೂ ಕೂಡ ನಾನು ಮೊಟ್ಟೆ ಆರ್ಡರ್ ಮಾಡಿದೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ ನನ್ನ ಮಗಳು ನಾನು ಮಾಡ್ತಾ ಇದ್ದೀನಲ್ಲ ಹಾಗೆ ಮಾಡ್ತಾ ಇದ್ದಾಳೆ. ಅದಕ್ಕೆ ನಾನು ಆ ಕ್ಲಿಪ್ಸನ್ನು ಅಲ್ಲಿ ಹಾಕಿದ್ದೆ ಆ್ಯಕ್ಚುಲಿ. ಆ್ಯಂಡ್ ಕೊನೆಯದಾಗಿ ಒಂದು ಐಸ್ ಕ್ರೀಮ್ ತಿಂದ್ವಿ ಇವರದ್ದೇ ಸ್ಟೈಲಲ್ಲಿ. ಐಸ್ ಕ್ರೀಮ್ ಏನೋ ಚೆನ್ನಾಗಿತ್ತು, ಬಟ್ ಬಟ್ ಅದಕ್ಕೆ ಏನೆಲ್ಲ ಹಾಕ್ಕೊಟ್ಟಿದ್ದಾರೆ, ಸೊ ಅದಷ್ಟು ಅದು ಸ್ಮೆಲ್ ಏನೋ ನಮ್ಗೆ ಅಷ್ಟೊಂದು ಸುಟೇಬಲ್ ಆಗಲಿಲ್ಲ, ಹಾಗಾಗಿ ತಿನ್ನೋದಕ್ಕಾಗಲಿಲ್ಲ, ನಾವು ಬಿಟ್ಟು ಬಂದಿದ್ದು ಅದನ್ನು. ಆ್ಯಕ್ಚುಲಿ ನಂಗೆ ತುಂಬ ಬೇಜಾರಾಯ್ತು, ಯಾಕೆ ಗೊತ್ತಾ, ಐಸ್ ಕ್ರೀಮ್ ಅಂತಂದರೆ ನಂಗೆ ತುಂಬಾ ಇಷ್ಟ, ಐಸ್ ಕ್ರೀಮಲ್ಲೂ ಕೂಡ ಹೀಗಾಗತ್ತಾ ಅಂತ ನನಗೊಂದು ಫೀಲ್ ಆಯಿತು. ಹಾಗೆ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮಗೆ ಹೇಗನ್ನಿಸ್ತು ಏನು ಅಂತ ಹೇಳಿ ಕಮೆಂಟ್ ಮಾಡಿ. Thank you for watching. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು. ಮಗು ಜಾಗೃತಿ,
ಅಂತ ಪೆಪೆ ಪೆಪೆ.
ಮಗು ಮಗು ಇಟ್ಕೊಳ್ಳಿ, ಮಗು ಇಟ್ಕೊಳ್ಳಿ. ಹಾಯ್.
ಈಚೆ ಬಾ, ತಲೆ ಬಾ.
ಓ, ಇದು ಎ ಸಿ ರೂಮಾ? ಶಿಟ್.
Saya lagi di luar ya, nanti saya update ya. Nanti saya tengok lagi.